ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವಾರಾಹಿ ಮುದ್ರೆಯಿಂದ ಸಿಗಲಿದೆ ಆರೋಗ್ಯ, ಧನಲಾಭ, ಅಷ್ಟ ಐಶ್ವರ್ಯ ಸಿಗುತ್ತೆ. ಕೇವಲ ನೀವು 5 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನಿಮಗೆ ವಿಶೇಷವಾದ ಬದಲಾವಣೆಗಳು ಕೆಲವೇ ದಿನಗಳಲ್ಲಿ ಕೂಡ ಸಿಗುತ್ತೆ. ನಿಮಗೆ ಇರುವಂಥ ಎಂತಹದ್ದೇ ಸಮಸ್ಯೆಗಳು ಇದ್ದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ವಾರಾಹಿ ಅಮ್ಮನ ಮುದ್ರೆಯನ್ನು ಯಾವ ರೀತಿಯಾಗಿ ಹಾಕಬೇಕು, ಇದರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ, ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳು ಕೂಡ ಬಗೆಹರಿಯುತ್ತೆ. ಇನ್ನು ಯಾವ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ವಾರಾಹಿ ಅಮ್ಮ ಹೇಗಿರ್ತಾರೆ ಅನ್ನೋದಾದರೆ, ಅಮ್ಮನವರು ಕಪ್ಪು ದೇಹ ಹಾಗೂ ವರಹ ಸ್ವಾಮಿಯ ಒಂದು ಮುಖ, ಹಾಗೆಯೇ ಅಮ್ಮನವರು ಮಹಿಷ ವಾಹನವನ್ನು ಏರಿ ಒಂದು ಅಷ್ಟ ಭುಜಗಳು ಅಂದರೆ ಅಷ್ಟ ಕೈಗಳನ್ನು ಹೊಂದಿರೋ, ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಪಾಶ ಈ ರೀತಿಯ ದಂಡಗಳನ್ನು ಧರಿಸಿ ಈ ರೀತಿಯಾಗಿ ಅಮ್ಮನವರು ಇರುವಂಥದ್ದು. ವಾರಾಹಿ ದೇವಿಯ ಮುದ್ರೆಯನ್ನು ಯಾವ ಸಮಯದಲ್ಲ ಹಾಕಬೇಕು, ಎಷ್ಟು ನಿಮಿಷ ಹಾಕಬೇಕು, ನಂತರ ಯಾವ ಮಂತ್ರವನ್ನು ನಾವು ಹೇಳ್ಕೊಬೇಕು ಅನ್ನೋದಾದರೆ, ಮಂತ್ರನೂ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮುದ್ರೆಯನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಬೆಳಗ್ಗೆ ಒಂದು 5 ನಿಮಿಷ ಬೇಗ ಎದ್ದರೆ ನಿಮಗೆ ಆಗ ವರ್ಕ್ ಟೆನ್ಷನ್ ಕೂಡ ಕಡಿಮೆ ಇರುತ್ತೆ. ಆಗ ನಮಗೆ ತುಂಬಾ ರಿಲ್ಯಾಕ್ಸ್ ಆಗಿರ್ತೀರಿ. ರಾತ್ರಿ ಎಲ್ಲ ಪೂರ್ತಿ ನಿದ್ದೆ ಮಾಡಿರೋದ್ರಿಂದ ಮೈಂಡ್ ತುಂಬಾ ಫ್ರೆಶ್ ಆಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಬೆಳಗ್ಗೆ ಒಂದು 5 ನಿಮಿಷ ಇದಕ್ಕೋಸ್ಕರ ಬೇಗ ಎದ್ದು ನಾವು ಈ ಮುದ್ರೆಯನ್ನು 5 ನಿಮಿಷಗಳ ಕಾಲ ಹಾಕಿದ್ರೆ ಸಾಕು. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಒಂದು 5 ನಿಮಿಷಗಳ ಕಾಲ ಹಾಕಿ ನಂತರ ನೀವು ಮಲಗೋದ್ರಿಂದ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ತುಂಬ ದಿನದಿಂದ ತುಂಬ ಜನ ಹೇಳ್ತಾ ಇದ್ರಿ, ಮೇಡಮ್ ನನಗೆ ತುಂಬಾ ಕಷ್ಟ ಇದೆ ಅಂತ. ಅಂಥವ್ರು ಎಲ್ಲರೂ ಏನೇ ಕಷ್ಟ ಆಗಲಿ, ಇದು ಒಂದೇ ಪ್ರಾಬ್ಲಮ್ ಅಂತಲ್ಲ ಸ್ನೇಹಿತರೆ, ನಿಮ್ಗೆ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಈ ಮುದ್ರೆಯನ್ನು 5 ನಿಮಿಷಗಳ ಕಾಲ ಹಾಕಿ ನೀವು ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮುದ್ರೆ ಯಾವ ರೀತಿಯಾಗಿ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ಕೈ ಜೋಡಿಸ್ಕೊಳ್ಳಿ. ಎಡಗೈನ ಹೆಬ್ಬೆರಳು ನೀವು ಒಳಗಡೆ ಇಟ್ಕೊಂಡು ಎಡಗೈನ ತೋರ್ಬೆರಳು ಮತ್ತು ಬಲಗೈನ ಹೆಬ್ಬೆರಳು ಎರಡನ್ನೂ ಈ ರೀತಿಯಾಗಿ ಇಟ್ಕೊಂಡು ಇರೋ ಬೆರಳೆಲ್ಲ ಈ ರೀತಿಯಾಗಿ ಒಂದರಂದು ಒಂದು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಇಟ್ಕೊಬೇಕಾಗತ್ತೆ. ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ ನೋಡಿ, ಹೀಗಿರುತ್ತೆ. ಈಗ ಜೋಡಿಸ್ಕೊಳ್ಳಿ. ಎಡಗೈ ಹೆಬ್ಬೆರಳು ಹಿಂಗೆ ಮಧ್ಯದಲ್ಲಿ ಇಟ್ಕೊಳ್ಳಿ. ತೋರ್ಬೆರಳು ಮತ್ತು ಬಲಗೈನ ಹೆಬ್ಬೆರಳು ಈ ರೀತಿಯಾಗಿ ಇಟ್ಕೊಂಡು ಎಲ್ಲ ಬೆರಳುಗಳನ್ನು ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಇದನ್ನು ನೀವು 5 ನಿಮಿಷಗಳ ಕಾಲ ಇಟ್ಕೊಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ನಿಮಗೆ ವಾರಾಹಿ ದೇವಿಯ ಮುದ್ರೆ ಅಂತ. ಈ ಮುದ್ರೆಯನ್ನು ನೀವು ಕೇವಲ 5 ನಿಮಿಷಗಳ ಕಾಲ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ನಿಮ್ಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಇಷ್ಟೇ ಇದು ಅಂತ ಏನೂ ಇಲ್ಲ, ನಿಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗೂ ಕೂಡ ಮಾಡ್ಕೊಬೋದು. ಸ್ಟಾರ್ಟಿಂಗೇ ನನಗೆ 5 ನಿಮಿಷ ಈ ಮುದ್ರೆ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು 1 ನಿಮಿಷ 2 ನಿಮಿಷ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನಿಮ್ಗೆ ಆಗ 5 ನಿಮಿಷಗಳ ಕಾಲ ನೀವು ಈ ಮುದ್ರೆಯನ್ನು ಹಾಕ್ಕೊಂಡು ವಜ್ರಘೋಷಂ ಅನ್ನೋ ಒಂದು ಮಂತ್ರವನ್ನು ಹೇಳ್ಬೇಕಾಗತ್ತೆ. ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ವಜ್ರಘೋಷಂ ವಜ್ರಘೋಷಂ ಅಂತಲೂ ಹೇಳ್ಬೋದು. ಇಲ್ಲ ಅಂದರೆ ಓಂ ವಾರಾಹಿ ದೇವಿಯೇ ನಮಃ, ಓಂ ವಾರಾಹಿ ದೇವಿಯೇ ನಮಃ ಅಂತ ಈ ಮಂತ್ರವನ್ನು ಕೂಡ ಹೇಳ್ಬೋದು. ಪೀರಿಯಡ್ಸ್ ಟೈಮಲ್ಲೂ ಕೂಡ ಹೇಳ್ಬೋದಾ ಅಂದರೆ ಹೇಳ್ಬೋದು. ತುಂಬಾ ಕಷ್ಟದಲ್ಲಿ ಇದ್ದೀರಾ ಅಂದರೆ ನೀವು ಪೀರಿಯಡ್ಸ್ ಟೈಮಲ್ಲೂ ಕೂಡ ಈ ರೀತಿಯಾಗಿ ಮುದ್ರೆ ಹಾಕಿ ನೀವು ಮಂತ್ರವನ್ನು ಹೇಳ್ಬೋದು. ಇನ್ನು ಗಂಡಸರು, ಹೆಂಗಸರು, ಮಕ್ಕಳು, ಮನೇಲಿ ಎಲ್ಲರೂ ಕೂಡ ಈ ಮುದ್ರೆಯನ್ನು ಹಾಕಿ ಮಂತ್ರವನ್ನು ಹೇಳಬೇಕು. ಈ ರೀತಿಯಾಗಿ ಹೇಳೋದ್ರಿಂದ ನಮ್ಮಲ್ಲಿ ಇರುವಂಥ ಕ್ರೋಧ ಆಗ್ಬೋದು, ಅಹಂಕಾರ ಆಗ್ಬೋದು, ಲೋಭ, ಮೋಹ ಇವುಗಳೆಲ್ಲವನ್ನು ಕೂಡ ನಾಶ ಮಾಡುತ್ತೆ. ಇದರಿಂದ ನಮ್ಮೆಲ್ಲರಿಗೂ ಸಿಗಬೇಕಾದಂತಹ ಅದೇ ಮನಃಶಾಂತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದೇ ಒಂದು ಪೂಜೆ ಮಾಡಲಿ, ಮಂತ್ರ ಹೇಳಿ, ಮುದ್ರೆ ಹಾಕಲಿ, ತುಂಬ ನಂಬಿಕೆಯಿಂದ ಹಾಕಬೇಕು. ಅಮ್ಮ ಇಲ್ಲ ನನ್ನ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅನ್ನೋ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ. ಈ ಮಂತ್ರವನ್ನು ಇನ್ನು ಯಾರೆಲ್ಲ ಹೇಳ್ಕೊಬೋದು ಅನ್ನೋದಾದರೆ, ನೀವು ತುಂಬಾ ಡಿಪ್ರೆಷನ್ನಲ್ಲಿರೋರು ಕೂಡ ಈ ಮುದ್ರೆ ಹಾಕಿ ಮಂತ್ರವನ್ನು ಹೇಳ್ತಾ ಬನ್ನಿ. ಇನ್ನು ಕೋರ್ಟ್ ಕೇಸ್, ನನಗೆ ತುಂಬ ದಿನದಿಂದ ಕೋರ್ಟ್ ಕೇಸ್ ಮುಂದಕ್ಕೆ ಪೋಸ್ಟ್ಪೋನ್ ಆಗ್ತಾನೆ ಇದೆ, ರಿಸಲ್ಟೇ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ನನಗೆ ಯಾರಿಗೋ ಸಾಲ ಕೊಟ್ಟು ತುಂಬ ವರ್ಷ ಆಯಿತು, ವಾಪಸ್ ಬರ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ನೋಡಿ, ಇಲ್ಲಿ ನಾನು ಲಾಸ್ಟ್ ಟೈಮ್ ಒಂದು ಮಂತ್ರ ತಿಳಿಸ್ಕೊಟ್ಟಿದ್ದೆ, ಅವರು ಮೆಸೇಜಲ್ಲಿ ತಿಳಿಸಿದ್ದಾರೆ, madam this mantra really works, yesterday chant and today get some result ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಕೂಡ ಎಲ್ಲರೂ ಅಷ್ಟೇ ಸ್ನೇಹಿತರೆ, ಅದನ್ನು ನಾವು ನಂಬಿಕೆಯಿಂದ ಮಾಡಬೇಕು. ಖಂಡಿತ ಅವಾಗ ವರ್ಕ್ ಆಗೇ ಆಗುತ್ತೆ. ನೀವು ಅದನ್ನು ಹೇಳೋದಕ್ಕೆ ಮುಂಚೆನೇ ವರ್ಕ್ ಆಗುತ್ತೋ ಇಲ್ವೋ, ಮೇಡಮ್ ಹೇಳಿದ್ದಾರೆ ನಾನು ಮಾಡಲೋ ಬೇಡವೋ ಅಂತ ಎಷ್ಟೊಂದು ಜನ ಮೆಸೇಜಲ್ಲಿ ಕೇಳ್ತಾ ಇರ್ತೀರಾ, ಮೇಡಮ್ ವರ್ಕ್ ಆಗಿದೆಯಾ, ಯಾರಿಗಾದರೂ ವರ್ಕ್ ಆಗಿದೆಯಾ ಅಂತಲೂ ಕೇಳ್ತಾ ಇರ್ತೀರಿ. ನೋಡಿ, ಅವರು ಎಲ್ಲ ವರ್ಕ್ ಆಗಿರೋದಕ್ಕೋಸ್ಕರನೇ ಅವರು ನನಗೆ ತಿಳಿಸಿದ್ದಾರೆ. ಹಾಗಾಗಿ ಎಲ್ಲರೂ ನಂಬಿ ಸ್ನೇಹಿತರೆ, ಕಷ್ಟದಲ್ಲಿ ಇದ್ದೀರಾ ನಂಬಿ, ಖಂಡಿತ ಅಮ್ಮ ಯಾರಿಗೂ ಕೈ ಬಿಡಲ್ಲ. ಅಮ್ಮ ಎಂತಹ ಕಷ್ಟಗಳನ್ನಿದ್ರೂ ಕೂಡ ಅಮ್ಮ ಬಗೆಹರಿಸ್ತಾಳೆ. ಪಂಚಮಿ ಇದೆ, ಹಾಗಾಗಿ ನೀವು ಇವತ್ತೇನಾದರೂ ಈ ವಿಡಿಯೋ ನೋಡಿದ್ರೆ ಇವತ್ತು ಕೂಡ ಶುರು ಮಾಡ್ಬೋದು. ನೀವು ಯಾವತ್ತು ಈ ವಿಡಿಯೋ ನೋಡ್ತೀರಾ ಅವತ್ತಿಂದನೇ ಶುರು ಮಾಡಿ. ಹಾಗಾಗಿ ಇವತ್ತು ರಾತ್ರಿ ನೀವು ಮಲಗುವ ಸಮಯದಲ್ಲಿ ಈ ಮುದ್ರೆಯನ್ನು, ವಾರಾಹಿ ದೇವಿಯ ಮುದ್ರೆಯನ್ನು ಹಾಕಿ ಈ ಮಂತ್ರವನ್ನು, ವಜ್ರಘೋಷಂ ಅನ್ನೋ ಮಂತ್ರವನ್ನು ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಬೋದು. ನೀವು 5 ನಿಮಿಷ ಏನಾದರೂ ಮುದ್ರೆ ಹಾಕಿ ಕುತ್ಕೊಳ್ಳೋಕ್ಕಾಗತ್ತೆ ಅನ್ನೋಕ್ಕಾಗಿದ್ದರೆ ನೀವು ಅಲ್ಲಿ ಇದನ್ನು ಚಾಪೆ ಮೇಲೆ ಕೂತ್ಕೊಂಡು ಹೇಳಬೇಕಾ ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ಕೂಡ ಈ ಮುದ್ರೆಯನ್ನು ಹಾಕ್ಕೊಂಡು ಕೂತ್ಕೊಂಡು ಹೇಳ್ಕೊಬೋದು. ಹಾಗಾಗಿ ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ. ಏಕೆಂದರೆ ತುಂಬ ಜನ ಕಷ್ಟದಲ್ಲಿದ್ದೀರಾ, ತುಂಬ ಜನ ನನ್ನ ಮೆಸೇಜಸ್ ನೋಡ್ತಾ ಇರ್ತೀನಿ, ತುಂಬ ಸಾಲ ಜಾಸ್ತಿ ಆಗಿದೆಯಮ್ಮ ಅನ್ನೋರಾಗಲಿ, ಅಥವಾ ನನ್ನ ಮಕ್ಕಳಿಗೆ ಗೌರ್ಮೆಂಟ್ ಕೆಲಸ ಬೇಕು ಅನ್ನೋರಾಗಲಿ, ಅಮ್ಮ ನನ್ನ ಮಕ್ಕಳಿಗೆ ಕೆಲಸ ಸಿಗಬೇಕು ಅಂತ ತುಂಬ ಜನ ನೀವು ಹೇಳ್ತಾ ಇರ್ತೀರ. ಅಂಥವ್ರು ಎಲ್ಲರೂ ಕೂಡ ಯಾಕೆ ಅಂತಂದರೆ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಇವ್ರಿಗೆ ಒಳ್ಳೇದು ಮಾಡಬೇಕು ಬೇಡ ಅಂತ ಏನೂ ನೋಡಲ್ಲ. ನೀವು ಬೇಡ್ಕೊಂಡ್ರೆ ಸಾಕು, ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ ಸಾಕು ಅಷ್ಟೇ, ಅಮ್ಮ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಎಂಥದ್ದೇ ಕಷ್ಟ ಇದ್ದರೂ ಅಮ್ಮ ಬಗೆಹರಿಸ್ತಾಳೆ. ನೀವು ಈ ರೀತಿಯಾಗಿ ಮುದ್ರೆ ಹಾಕೋದ್ರಿಂದ ಯಾವುದೋ ಒಂದು ರೂಪದಲ್ಲಿ ಅಮ್ಮ ನಿಮ್ಮ ಮನೆಗೆ ಬರ್ತಾಳೆ. ಯಾವ ರೂಪದಲ್ಲಿ ಬರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಈ ಕನಸಲ್ಲಿ ಬರ್ಬೋದು ಅಥವಾ ಯಾವುದಾದ್ರೂ ಒಂದು ಪಕ್ಷಿ ರೂಪದಲ್ಲೂ ಮನೆಗೆ ಬರ್ಬೋದು. ಈ ಥರ ಯಾವುದೇ ಒಂದು ರೂಪದಲ್ಲಿ ಬಂದು ನಿಮಗೆ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ತುಂಬ ದಿನದಿಂದ ಹುಷಾರಿಲ್ಲ ಅಂತ ಹೇಳ್ತಾ ಇರ್ತೀರ. ಹುಷಾರಿಲ್ಲ ಅನ್ನೋರು ಕೂಡ ನಿಮ್ಮ ಕೈಲಿ ಎಷ್ಟು ಟೈಮ್ ಆಗುತ್ತೋ ಅಷ್ಟೇ ಟೈಮು ನೀವು ಕೂತ್ಕೊಂಡು ಈ ಮುದ್ರೆಯನ್ನು ಹಾಕಿ ಮಂತ್ರವನ್ನು ಹೇಳ್ತಾ ಬನ್ನಿ. ಖಂಡಿತ ನಿಮ್ಮ ಆರೋಗ್ಯ ಅನ್ನೋದು ಚೇತರಿಸ್ತಾ ಬರ್ತೀರಾ. ದಿನ ದಿನಕ್ಕೆ ನೀವು ನೋಡಿ, ಒಂದು ತಿಂಗಳಲ್ಲಿ ಅಥವಾ ನೀವು ಒಂದು 15 ದಿನ ಈ ರೀತಿಯಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಆರೋಗ್ಯ ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವೇ ಹೇಳ್ತೀರಾ ನೆಕ್ಸ್ಟು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ವಾರಾಹಿ ದೇವಿ ಎಂಥ ಕಷ್ಟ ಇದ್ದರೂ ಯಾರಿಗೂ ಕೈ ಬಿಟ್ಟಿಲ್ಲ. ಎಷ್ಟೋ ಜನಕ್ಕೆ ಅಮ್ಮ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ನಿಮಗೂ ಕೂಡ ಅಮ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಕೂಡ ಅಮ್ಮನಲ್ಲಿ ಬೇಡ್ಕೊತೀನಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.